ನಮಸ್ಕಾರ, Prajarajya Kannada newsಗೆ ಸ್ವಾಗತ. ನಾನು
ಜನ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಿದ್ದಾರೆ. ಇದರ ನಡುವೆ ರಾಜ್ಯದಲ್ಲಿ ಬಿಎಂಟಿಸಿ, ಕೆಎಸ್ಆರ್ಟಿಸಿ ಸೇರಿ ಎಲ್ಲಾ ರೀತಿಯ ಸಾರಿಗೆ ಬಸ್ಗಳ ಟಿಕೆಟ್ ದರವನ್ನ 15%ರಷ್ಟು ಹೆಚ್ಚಳ ಮಾಡಿದೆ. ಇದರ ಬೆನ್ನಲ್ಲೇ ಜನಸಾಮಾನ್ಯರು ಸರ್ಕಾರದ ನಡೆ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಬಿಜೆಪಿ ಕೂಡ ಸರ್ಕಾರದ ಬೆಲೆ ಹೆಚ್ಚಳದ ಕ್ರಮವನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬಳಿ ಬಿಜೆಪಿ ನಾಯಕರು ಪ್ರತಿಭಟನೆಗೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ವಿರೋಧ ಪಕ್ಷದ ನಾಯಕರು ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾದ R Ashok ಪೊಲೀಸ್ ಅಧಿಕಾರಿಗಳ ಮೇಲೆ ಗರಂ ಆಗಿರೋ ಘಟನೆ ನಡೆದಿದೆ. ಮಾತ್ರ ಅಲ್ಲ, ಏಕವಚನದಲ್ಲಿ ಕೆಟ್ಟ ಪದಗಳ ಮೂಲಕ ನಿಂದಿಸೋ ಮೂಲಕ ವಿವಾದವನ್ನ ಸೃಷ್ಟಿ ಮಾಡಿದ್ದಾರೆ. ಮೆಜೆಸ್ಟಿಕ್ನಲ್ಲಿ ಬಸ್ ಬೆಲೆ ಏರಿಕೆ ಖಂಡಿಸಿ ನಡೀತಾ ಇದ್ದ ಪ್ರತಿಭಟನೆಯ ಸಂದರ್ಭದಲ್ಲಿ ಪ್ರತಿಪಕ್ಷ ನಾಯಕ R Ashok ತಾಳ್ಮೆ ಕಳೆದುಕೊಂಡವರ ಹಾಗೆ ವರ್ತಿಸಿ ಎಡವಟ್ಟು ಮಾಡಿಕೊಂಡ್ಬಿಟ್ಟಿದ್ದಾರೆ. ಪ್ರತಿಭಟನೆಯನ್ನ ತಡೆಯೋದಕ್ಕೆ ಬಂದ ಅಧಿಕಾರಿಗಳಿಗೆ ಬೈದು ಇಲ್ಲದ ವಿವಾದವನ್ನ ಮೈ ಮೇಲ್ ಹಾಕೊಂಡಿದ್ದಾರೆ. ಪ್ರತಿಭಟನೆ ಮಾಡ್ತಾ ಇರೋ ಟೈಮ್ನಲ್ಲಿ ತಡೆಯೋದಕ್ಕೆ ಬಂದ ಪೊಲೀಸ್ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ R Ashok, ನನ್ನ ತಳ್ಳೋದು ಮಾಡಿದ್ರೆ ಹುಷಾರ್, ಏಯ್ ಬರ್ಕೊಡೋ, ಏಯ್ ಹೊಡಿತೀಯಾ ಹೊಡಿ, ಏಯ್ ನಾಟಕ ಆಡ್ತಾ ಇದ್ಯಾ, ಚಪ್ಲಿಲ್ ಹೊಡಿತೀನಿ, ಹೀಗೆ ಬೇಡದ ಪದಗಳ ಬಳಕೆ ಮಾಡಿದ್ದಾರೆ. ಅದನ್ನೇ ಬೊಗಳು ಅಂತ ಕೂಡ ಹೇಳೋ ಮೂಲಕ ಪೊಲೀಸ್ ಅಧಿಕಾರಿಯನ್ನ R Ashok ಅವರು ತಳ್ಳಿದ ಘಟನೆ ಕೂಡ ನಡೀತು. ಈ ಮೂಲಕ ತಾಳ್ಮೆಯನ್ನ ಕಳೆದುಕೊಂಡಿದ್ದು ಅಲ್ಲದೆ ಇಲ್ಲ ಸಲ್ಲದ ಮಾತುಗಳನ್ನಾಡಿ ಈಗ ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇರೋ ಸಂದರ್ಭದಲ್ಲಿ ಸರ್ಕಾರದ ಮೇಲಿರೋ ಸಿಟ್ಟನ್ನ ಪೊಲೀಸರ ಮೇಲೆ ತೀರಿಸಿಕೊಂಡು ಈ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ.
ಕೊಡು ಇಲ್ಲಿ, ಬರ್ಕೊಡು. ನೀನು ದೌರ್ಜನ್ಯ ಮಾಡಿದ್ರೆ, ಪೊಲೀಸ್ ದೌರ್ಜನ್ಯ ಮಾಡಿ ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲಸ. ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ, ಕೊಡು. ಏನ್ ಮಾಡ್ತಾ ಇದ್ಯಾ? ಬರೀ ಕೂತ್ಕೋ. ಬರ್ಕೊಡು, ಬರ್ಕೊಡು. ಯಾರು ನೀನು? ಮಾಡ್ತೀನಾ? ಆಯ್ತು, ಕೊಡು ನೋಡೋಣ. ಬರ್ಕೊಡು. ಏನ್ ದಯವಿಟ್ಟು? ಕೊಡು. ಕೊಡು, ಕೊಡು, ಕೊಡು. ಏನ್ ಮಾಡ್ತಾ ಇದ್ದೀಯ? ಇಷ್ಟೊತ್ತು? ಹುಷಾರ್, ಇದೇ ಸರ್ಕಾರ ಹೇಳಲ್ಲ, ನಿಮ್ಮ ಹೆಸರುಗಳೆಲ್ಲ ನೋಡ್ಬಾರ್ದಂತೆ. ಬಿಡಪ್ಪ, ಹೋಗ್ ಕೊಡು ರೈಟಿಂಗ್ ಅಲ್ಲಿ. ಮಾಡ್ಬಾರ್ದು ಅಂದ್ರೆ ಹೋಗ್ ಕೊಡ್ಬಾರ್ದು ಅಂತ ರೈಟಿಂಗ್ ಅಲ್ಲಿ ಕೊಡು. ಇಲ್ಲ. ಪ್ರತಿಭಟನೆ ಮಾಡ್ತಾ ಇಲ್ಲ.
ನಾಟಕ ಆಗ್ತಾ ಇದ್ದೇನೆ ನನ್ನ ಮನೆ, ನಾಟಕ ಆಗ್ತಾ ನನ್ನ ಮನೆ. ಏಯ್, ನಾನು ಅಪೋಸಿಷನ್ ಲೀಡರು, ಮುಚ್ಚಿದ್ರೆ ಹುಷಾರ್ ಲೀಡರು. ನಿಮ್ಗೆ ಇನ್ನೊಂದ್ಸಲಿ ಜನ್ಮದಲ್ಲಿ ನೆನ್ಪಿಟ್ಕೊಬೇಕು ಹಂಗ್ ಮಾಡ್ತೀನಿ. ಜನ್ಮದಲ್ಲಿ.
ಪ್ರತಿಭಟನೆ ನಡೆಸೋದು ನಮ್ಮ ಹಕ್ಕು, ಆದರೆ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ, ಜನರಿಗೆ ಹೂ ಕೊಡ್ತಾ ಇದ್ದೀವಿ, ಅದಕ್ಕೂ ಅಡ್ಡಿಪಡಿಸಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕಿ ಕೋರ್ಟ್ನಲ್ಲಿ ನಿಲ್ಲಿಸಿ ಜೈಲಿಗೆ ಕಳಿಸಬೇಕಾಗುತ್ತೆ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಸುದ್ದಿಗಾರರ ಜೊತೆ ಮಾತನಾಡ್ತಾ ಇರುವ ಸಂದರ್ಭದಲ್ಲಿ ಮೋದಿಯವರು ಹೊಸ ವರ್ಷಕ್ಕೆ ನಿಜವಾದ ಗಿಫ್ಟ್ ಕೊಟ್ಟಿದ್ದಾರೆ, ಆದರೆ ರಾಜ್ಯ ಸರ್ಕಾರ the great 14 budget champion ಸಿದ್ದರಾಮಯ್ಯನವರು ಬಸ್ ದರ ಏರಿಕೆಯ ಉಡುಗೊರೆ ಕೊಟ್ಟಿದ್ದಾರೆ ಅಂತ ಟೀಕೆ ಮಾಡಿದ್ರು. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರತಿದಿನ ತೆರಿಗೆ ಹೆಚ್ಚಳ, ಟ್ಯಾಕ್ಸ್ ಏರಿಕೆಯ ಸಾಧನೆ ಮಾಡ್ತಾ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಶೂನ್ಯ ಸಾಧನೆ ಮಾಡಿದೆ, ಬೆಲೆ ಏರಿಕೆ ನಿರಂತರವಾಗಿ ಸಾಗಿದೆ ಅಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು.
ಅವರು ನಮ್ಮನ್ನ ಪೊಲೀಸವ್ರು ಬಂದಿದ್ದಾರೆ, ನೀವು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಟ್ಯಾಕ್ಸ್ ಕೊಡ್ಬೇಕು ಇಲ್ಲಿ ಲ್ಯಾಂಡ್ಗೆ ಅಂತ ಕೇಳ್ತಾ ಇದ್ದಾರೆ. ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ, ಏನ್ ಧಿಕ್ಕಾರ ಏನ್ ಕೂಗಿಲ್ಲಲ್ಲ? ಎಲ್ಲರಿಗೂ ಬೊಕ್ಕೆ ಕೊಡ್ತೀರಪ್ಪ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಕೊಡ್ತಾರೆ.
ಸರ್ಕಾರನು ಖುಷಿ ಪಡ್ಬೇಕು ಈ ವಿಷಯದಲ್ಲಿ.
ಸಂತ ಸಿದ್ದರಾಮಯ್ಯನ ಪರವಾಗಿ ಕೊಡ್ತಾ ಇದ್ದೀರಿ ನಾವು.